ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಧಾರವಾಡದಲ್ಲಿ ನಡೆಯುತ್ತಿರುವಂತಹ ನಾಲ್ಕು ದಿನಗಳ ಕಾಲ ನಡೆಯುತ್ತಿರುವ ಕೃಷಿ ಮೇಳ, ಉತ್ತರ ಕರ್ನಾಟಕದ ರೈತರ ಹಬ್ಬಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ನೋಡ್ತಿರ್ಬೋದು ನೀವಿಲ್ಲಿ ಕೃಷಿ ಮೇಳಕ್ಕೆ ಸಾಕಷ್ಟು ಜನ ಬಂದಿದ್ದಾರೆ. ಸುಮಾರು ಐದರಿಂದ ಆರು ಲಕ್ಷ ಜನ ಸೇರ್ತಾರಂತೆ. ನಾಲ್ಕು ದಿನಗಳ ಕಾಲ ಇಲ್ಲಿ ನಡೀತಿದೆ. ಇಲ್ಲಿ ಸಾಕಷ್ಟು ಜಿಲ್ಲೆಗಳ ವೆರೈಟಿ ವಸ್ತುಗಳು ಬರ್ತಿದೆ. ಕರಕುಶಲ ವಸ್ತುಗಳಿರ್ಬೋದು, ತರಕಾರಿಗಳು, ಹಾಗೆ ಮೀನುಗಳು, ಒಣ ಮೀನುಗಳು, ಹಾಗೆ ನಮ್ಮೂರಿಂದ ಕೂಡ ಒಣ ಮೀನಿನ ವ್ಯಾಪಾರ ಇಲ್ಲಿ ನಡೀತಿದೆ. ಪ್ರದರ್ಶನ ಹಾಗೂ ಮಾರಾಟ ಎರಡೂ ಕೂಡ ನಡೀತಿದೆ. ನೀವು ನೋಡ್ತಿರ್ಬೋದು, ಇದು ಸಿರ್ಸಿಯ ಕೆಲವು ತಳಿಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಅಡಿಕೆ, ತೆಂಗು, ಹಾಗೆ ಬಾಳೆ, ಸಾಕಷ್ಟು ವೆರೈಟಿಯ ತಿ ವಸ್ತುಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಲವು ವಿವಿಧ ಜಾತಿಯ ಬೀಜಗಳನ್ನು ಇಟ್ಟಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು ಹಣ್ಣುಗಳ ಬೀಜಗಳು, ಹಾಗೆ ತರಕಾರಿಯ ಬೀಜಗಳನ್ನೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಹೋದರೆ ಸಾಕಷ್ಟು ಕೃಷಿ ಉತ್ಪನ್ನಗಳನ್ನು ನಾವು ತಗೊಳ್ಬೋದು, ಹಾಗೆ ನೋಡ್ಬೋದು ಕೂಡ. ಸಾಕಷ್ಟು ವೆರೈಟಿಯಲ್ಲಿ ಇಲ್ಲಿ ನಾಲ್ಕು ದಿನಗಳ ಕಾಲ ವಿವಿಧ ವಿವಿಧ ಬಗೆಯ ಮಾರಾಟ ಮಳಿಗೆಗಳು ಹಾಗೆ ಪ್ರದರ್ಶನ ನಡೀತಿದೆ. ನೀವು ಕೂಡ ಒಂದು ಸಾರಿ ಇಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ. ನೋಡ್ತಾ ಇರ್ಬೋದು, ಎತ್ತುಗಳು, ಬೇರೆ ಬೇರೆ ಜಾತಿಯ ಎತ್ತುಗಳನ್ನು ಕೂಡ ಇಲ್ಲಿ ಮಾರಾಟ ಹಾಗೂ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ನೀವು ನೋಡ್ತಿರ್ಬೋದು ಎಷ್ಟು ವೆರೈಟಿಗಳ ಹಳ್ಳಿಕಾರ ಅಂತ ಏನು ಫೇಮಸ್ ಇದೆ ಅಂತಹ ಎತ್ತುಗಳು ಎಲ್ಲವೂ ಇಲ್ಲಿ ಪ್ರದರ್ಶನಗೊಳ್ತಿದೆ. ಹಾಗೆ ಸಾಕಷ್ಟು ವೆರೈಟಿಯ ಕೀಟಗಳ ಬಗ್ಗೆ, ಹಾಗೆ ಗಿಡಗಳು, ಫಲ ಪುಷ್ಪ ಪ್ರದರ್ಶನ ಕೂಡ ನಡೀತಿದೆ. ಇಲ್ಲಿ ಪುಷ್ಪಗಳ ಪ್ರದರ್ಶನ ಕೂಡ ನಡೀತಿದೆ. ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಹಾಕಿರುವಂತಹ ಹೂಗಳನ್ನು ನೀವು ನೋಡ್ತಿರ್ಬೋದು. ಇದೇ ರೀತಿಯ ಸಾಕಷ್ಟು ವೆರೈಟಿಯ ಹೂಗಳ ಪ್ರದರ್ಶನ ಕೂಡ ಇಲ್ಲಿ ನಡೀತಿದೆ. ಒಂದು ಸಾರಿ ಈ ಕೃಷಿ ಮೇಳಕ್ಕೆ ನೀವು ಹೋಗಿ ಬನ್ನಿ. ಅಲ್ಲಿ ಬಂದಿರುವಂತಹ ವಸ್ತುಗಳು ಹಾಗೆ ವಿವಿಧ ರೀತಿಯ ಆ ಪ್ರದರ್ಶನವನ್ನು ನೀವು ನೋಡಿದರೆ ಕಣ್ಣು ತುಂಬಿಕೊಳ್ಬಹುದು, ಅಷ್ಟು ಚೆನ್ನಾಗಿದೆ. ಹಾಗೆ ನಾನು ಇವತ್ತು ನನ್ನ ನಮ್ಮ ಊರಿನಿಂದ ಬಂದಿರುವಂತಹ ಒಣ ಮೀನುಗಳ ಪ್ರದರ್ಶನ ಕೂಡ ನಾನು ಇಲ್ಲಿ ನಡೀತಿದೆ. ಅದರ ಅದರ ಒಂದು ಕಂಪ್ಲೀಟ್ video ವನ್ನು ನಾನು ಇಲ್ಲಿ ನಿಮಗೆ ಅದರ ಮುಂದೆ ಅದೇನೇನು ಬಂದಿದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಕೂಡ ಒಂದು ಸಾರಿ ಬಂದು ಅದನ್ನು ನೋಡಿ ನೀವು ತಗೊಳ್ಬಹುದು. ನೋಡ್ತಿರ್ಬೋದು, ಇಲ್ಲಿ ಚಿತ್ರಕಲಾ ಪ್ರದರ್ಶನ ಕೂಡ ನಡೀತಿದೆ, ಹಾಗೆ ಕೀಟಗಳ ಪ್ರದರ್ಶನ ಕೂಡ ಇದೆ. ನೀವು ನೋಡ್ತಿರ್ಬೋದು ಇಲ್ಲಿ ಅಭಿ ಜಲಾಯನ ಅಭಿವೃದ್ಧಿ ಇಲಾಖೆ, ಮೀನುಗಾರಿಕೆ ಇಲಾಖೆ ಮತ್ತು ಸ್ಕುಡ್ಡೈಸ್ ಸಂಸ್ಥೆ ಅವರ ವತಿಯಿಂದ ಉಡುಪಿ ಕಿನಾರ ಅವರ ಒಣ ಮೀನುಗಳ ಪ್ರದರ್ಶನ ಇಲ್ಲಿ ನಡೀತಿದೆ. ಸಾಕಷ್ಟು ವೆರೈಟಿ ಅಂದರೆ ಒಂದು ಮೂವತ್ತೈದು ವೆರೈಟಿಯ ಮೀನುಗಳ ಪ್ರದರ್ಶನ ಇಲ್ಲಿ ನಡೀತಿದೆ. ನೀವು ನೋಡ್ತಿರ್ಬೋದು ನಮ್ಮೂರಿನ ಮಕ್ಕಳು ಇಲ್ಲಿ ಬಂದು ಮೀನುಗಳನ್ನು ಅವರ ಸಂಸ್ಥೆಯಿಂದ ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ ಹಾಗೂ ಪ್ರದರ್ಶನ ಕೂಡ ನಡೀತಿದೆ. ನಾನಿಲ್ಲಿ ಒಂದಷ್ಟು ವಸ್ತುಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಣ ಮೀನುಗಳು, ಕಿನಾರ ಟೇಸ್ಟಿಯವರ ತುಂಬ ಟೇಸ್ಟಿ ಆಗಿರುವಂತಹ ವಸ್ತುಗಳು ಇಲ್ಲಿ ಮಾರಾಟಗೊಳ್ತಿದೆ. ಇದರಲ್ಲಿ ಸಿಲ್ವರ್ ಫಿಶ್ ಇರ್ಬೋದು, ಹಾಗೆ ಡ್ರೈ ಪ್ರಾನ್ಸ್ ಇರ್ಬೋದು, ಅದರ ಚಟ್ನಿಗಳು. ಅಂದರೆ ಈಗ ಇದರ ಏನಂದರೆ ರೆಡಿ ಟು ಈಟ್ ಹಾಗೆ ರೆಡಿ ಟು ಕುಕ್, ಈ ರೀತಿಯ ಎರಡು ಬಗೆಯ ವಸ್ತುಗಳು ಇಲ್ಲಿ ಮಾರಾಟಕ್ಕಿವೆ. ಇದರಲ್ಲಿ ಸಾಕಷ್ಟು ನೋಡ್ತಿರ್ಬೋದು ಉಪ್ಪಿನಕಾಯಿ. ಕಿ ನಾವು ಬರೀ ತರಕಾರಿಗಳಲ್ಲಿ ಉಪ್ಪಿನಕಾಯಿ ಎಲ್ಲ ನೋಡ್ತಾ ಇದ್ವಿ ಅಥವಾ ಮಾವಿನಕಾಯಿ ಉಪ್ಪಿನಕಾಯಿ ನೋಡ್ತಿದ್ವಿ. ಇಲ್ಲಿ ಒಣ ಮೀನಿನ ಉಪ್ಪಿನಕಾಯಿ ಇದೆ, ಪ್ರಾನ್ಸ್ ಅದರ ಉಪ್ಪಿನಕಾಯಿ, ಹಾಗೆ ಸ್ಕ್ವಾಡ್ ಅದರ ಉಪ್ಪಿನಕಾಯಿ ಕೂಡ ಇಲ್ಲಿ ಇದೆ, ಮಾರಾಟಕ್ಕಿದೆ. ಹಾಗೆ ನೋಡ್ಬೋದು ನೀವು ವಿವಿಧ ರೀತಿಯ ಉಪ್ಪಿನಕಾಯಿಗಳು, ಹಾಗೆ ಬೇರೆ ಬೇರೆ ವೆರೈಟಿಯ ಮೀನುಗಳ ಮೀನುಗಳು ಕೂಡ ಇಲ್ಲಿ ಇದೆ. ಇಲ್ಲಿ ಮಾರ ಬರೀ ಬರೀ ಒಣ ಮೀನುಗಳ ಪ್ರದರ್ಶನ ಅಷ್ಟೇ ಅಲ್ಲ, ಮಾರಾಟ ಕೂಡ ಇದೆ. ನಮ್ಮ ನಮ್ಮೂರಿನವರೇ ಇಲ್ಲಿ ಬಂದು ಮಾರಾಟ ಮಾಡ್ತಾ ಇದ್ದಾರೆ. ದಯವಿಟ್ಟು ಒಂದು ಸಾರಿ ನಮ್ಮೂರಿನವರು ಎಲ್ಲ ಆಲ್ಮೋಸ್ಟ್ ಎಲ್ಲ ಧಾರವಾಡದಲ್ಲಿ ಹೆಚ್ಚಿನ ಮಂದಿ ನಮ್ಮ ಊರಿನವರಿದ್ದಾರೆ. ದಯವಿಟ್ಟು ಒಂದು ಸರಿ ಈ ಕೃಷಿ ಮೇಳಕ್ಕೆ ಹೋಗಿ ಹಾಗೆ ನಮ್ಮೂರಿನ ಈ ಕಿನಾರ ಟೇಸ್ಟಿಗೆ ಒಂದು ಸರಿ ಭೇಟಿ ಕೊಡಿ. ಅಲ್ಲಿ ಇರುವಂತಹ ಸಾಕಷ್ಟು ವೆರೈಟಿಯ ಮೀನುಗಳನ್ನು ನೀವು ನೋಡ್ಬೋದು. ಇಲ್ಲಿ ನೋಡ್ತಿರ್ಬೋದು, ನಾವು ಚಾಟಿ ಮೀನು ಅಂತೀವಿ, ಹಾಗೆ ಇದು ಸಿಲ್ವರ್ ಫಿಶ್, ಇದನ್ನು ಕೂಡ ಇದರ ಆಲ್ರೆಡಿ ರೆಡಿ ಇರುವಂಥದ್ದು. ಇದು ಸ ಜಸ್ಟ್ ರೆಡಿ ಟು ಈಟ್ ಇರುವಂತಹ ವಸ್ತುಗಳು ಇವೆಲ್ಲ. ಹಾಗೆ ಇದು ಡ್ರೈ ಸಿಲ್ವರ್ ಫಿಶ್ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ. ಇವೆಲ್ಲ ಚೆನ್ನಾಗಿ ಒಣಸಿ ಪ್ಯಾಕ್ ಆಗಿರುವಂಥದ್ದು. ನೀವು ಎಷ್ಟು ದಿನಗಳ ಕಾಲ ಇಟ್ಟರೂ ಕೂಡ ಏನೂ ಆಗಲ್ಲ. ಇವೆಲ್ಲ ಚೆನ್ನಾಗಿ ಸ್ಟೋರ್ ಮಾಡಿ ಇಟ್ಟರೆ ಭಾಳ ಒಂದೂವರೆ ಎರಡು ವರ್ಷಗಳ ಕಾಲ ನೀವು ಏನೂ ಕೂಡ ಇದೇನೂ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಆ ರೀತಿಯ ಪ್ಯಾಕ್ ಆಗಿ ಅದು ಟೆಸ್ಟ್ ಆಗಿ ಪ್ಯಾಕ್ ಆಗಿ ಬಂದಿರುವಂತಹದ್ದು ನೋಡ್ತಿರ್ಬೋದು. ಚಟ್ಲಿ, ಸಣ್ಣ ಸಣ್ಣ ಚಟ್ಲಿಗಳು ಉಪ್ಪಿನ ಹುಡಿ ಎಲ್ಲ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಚಾಟಿ ಮೀನು ಕೂಡ ಇದೆ. ಸಾಕಷ್ಟು ಶಾರ್ಕ್ ಫಿಶ್ ಅಂತ ಇದ್ದೀವಿ, ಬಟ್ ನಮ್ಮ ಕಡೆ ಚಾಟಿ ಮೀನು ಅಂತೀವಿ. ಸಾಕಷ್ಟು ವಿವಿಧ ರೀತಿಯ ಮೀನುಗಳ ಮಾರಾಟ ಇಲ್ಲಿ ನಡೀತಿದೆ, ಪ್ರದರ್ಶನ ಕೂಡ ಇದೆ. ಈ ಇದರಲ್ಲಿ ನಮಗೆ ಬೇಕಾದಂತಹ ಸಾಕಷ್ಟು ವೆರೈಟಿಯ ಮೀನುಗಳು ಇಲ್ಲಿ ಇವೆ. ಅದನ್ನು ನೀವು ನೋಡ್ತಿರ್ಬೋದು. ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ನಾನಿಲ್ಲಿ ಕೊಟ್ಟಿದ್ದೀನಿ, ನೀವು ನೋಡ್ತಿರ್ಬೋದು. ಇಲ್ಲಿ ಬರೀ ನೀವು ಅವರ ಡೀಟೇಲ್ಸ್ ತಗೊಂಡು ನೀವು ಆಲ್ ಓವರ್ ಇಂಡಿಯಾ ಇವರು ನಮಗೆ ಸ ಸಪ್ಲೈಯನ್ನು ಮಾಡ್ತಾರೆ. ನಿಮಗೆ ಯಾವ ರೀತಿಯ ಮೀನುಗಳು ಬೇಕು, ಯಾವ ರೀತಿಯ ವೆರೈಟಿಗಳು ಬೇಕು, ಅದನ್ನು ನೀವು ಅವರಲ್ಲಿ ಮಾತಾಡಿ ನೀವು ತರಿಸ್ಕೋಬೋದು. ಡೆಲಿವರಿ ಕೊಡ್ತಾರೆ ಅವರು, ಆಲ್ ಓವರ್ ಇಂಡಿಯಾ ಡೆಲಿವರಿ ಕೊಡ್ತಾರೆ. ಈ ರೀತಿಯ ಮೀನುಗಳು ನಮ್ಮೂರಿಗೆ ಬಂದಿದೆ. ದಯವಿಟ್ಟು ಎಲ್ಲರೂ ಒಂದ್ಸರಿ ಭೇಟಿ ಕೊಟ್ಟು ಈ ಮೀನುಗಳನ್ನು ಪ್ರದರ್ಶನವನ್ನು ನೀವು ನೋಡ್ಕೊಂಡು ಬರ್ಬೋದು. Thanks for watching.